ಸ್ನೇಹಿತರೆ, ಅರ್ಜುನ ದೈಹಿಕವಾಗಿ ನಮ್ಮ ಜೊತೆ ಇಲ್ಲದೇ ಇರ್ಬೋದು, ಆದರೆ ಮಾನಸಿಕವಾಗಿ ಸದಾಕಾಲ ನಮ್ಮ ಜೊತೆ ಇದ್ದೇ ಇರ್ತಾನೆ. ಅವನು ಮಾಡಿದ ಸಾಹಸಗಳು ಒಂದಲ್ಲ ಎರಡಲ್ಲ. ಅವನು ಎಷ್ಟೋ ಒಂದು ಜನರೇಷನ್ ಹೋದರೂ ಕೂಡ ಕರ್ನಾಟಕದಲ್ಲಿ ಅರ್ಜುನ ಅನ್ನೋನು ಒಬ್ಬ ಇದ್ದ, ಅವನು ಸೃಷ್ಟಿಸಿದ ದಾಖಲೆ ಒಂದಲ್ಲ ಎರಡಲ್ಲ ಅಂತ ಎಷ್ಟೋ ಒಂದು ವರ್ಷಗಳೋದ್ರೂ ಸಹ ನಮ್ಮ ಜನಕ್ಕೆ ಗೊತ್ತಾಗುತ್ತೆ. ಹಾಯ್, ನಮಸ್ಕಾರ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಈ ಎರಡು ಬುಕ್ಸನ್ನು ನಾನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ನಮ್ಮ ಅರ್ಜುನ ಹಾಗೆ ಅಭಿಮನ್ಯುವಿನ ಬಗ್ಗೆ ಹೆಚ್ಚಾಗಿ ತಿಳ್ಕೊಳ್ಬೇಕಂತ ಈ ಎರಡು ಬುಕ್ಸನ್ನು ನಾನು ತರಿಸಿದ್ದು. ಆ್ಯಕ್ಚುಲಿ ಈ ಎರಡು ಬುಕ್ಗೋಸ್ಕರ ಸಿಕ್ಕಾಪಟ್ಟೆ ಸರ್ಚ್ ಮಾಡಿದೆ, ಫೈನಲ್ ಆಗಿ ನನಗೆ ಆನ್ಲೈನಲ್ಲಿ ಸಿಕ್ತು. ಸ್ನೇಹಿತರೆ, ಬನ್ನಿ ಹಾಗಾದರೆ ತಡ ಮಾಡೋದು ಬೇಡ, ಬುಕ್ಸನ್ನು ಅನ್ಬಾಕ್ಸಿಂಗ್ ಮಾಡೋಣ. ಆ್ಯಕ್ಚುಲಿ ಈ ಬುಕ್ಕು ಯಾವ ಥರ ಅಂತಂದರೆ ತುಂಬಾ ಹುಡುಕದೆ. ಅಗೇನ್ ಸ್ನೇಹಿತರೆ, ನಾನು ತುಂಬ ಹುಡುಕಿದ್ದ ಬುಕ್ಕು ಫೈನಲ್ ಆಗಿ ನನ್ನ ಮುಂದೆ ಇದೆ. ಒಂದು ಅರ್ಜುನ, ಮತ್ತೊಂದು ನಮ್ಮ ಕರ್ನಾಟಕದ AK-47. ಸ್ನೇಹಿತರೆ, ಅರ್ಜುನನ ಬಗ್ಗೆ ನಾವು ಎಷ್ಟು ತಿಳ್ಕೊಂಡ್ರೂ ಸಹ ಸಾಲೋದಿಲ್ಲ. ಆ್ಯಕ್ಚುಲಿ ಇನ್ನೂ ವಿಷಯ ಏನು ಅಂತಂದರೆ, ಅರ್ಜುನನ ಬಗ್ಗೆ ತುಂಬ ತಿಳಿದಿರ್ತಕ್ಕಂಥವ್ರು ಬರೆದಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು ಅಂತ. ಅದರ ಮಾವುತರಾಗಿರ್ಬೋದು, ಕಾವಾಡಿಗರಾಗಿರ್ಬೋದು, ಹಾಗೆ ಅರ್ಜುನನಿಗೆ ಪ್ರತಿಯೊಂದು ದಿನ ಟ್ರೀಟ್ಮೆಂಟ್ ಕೊಡ್ತಾ ಇದ್ದ ಡಾಕ್ಟರ್ಸ್ ಆಗಿರ್ಬೋದು, ಮತ್ತು ಅರ್ಜುನನನ್ನು ಯಾರೆಲ್ಲ ತುಂಬ ಹತ್ತಿರದಿಂದ ತಿಳಿದವರು ಯಾರೆಲ್ಲ ಇದ್ರಲ್ಲ ಅವರೆಲ್ಲರೂ ಸಹ ಬರೆದಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು ಅಂತ. ಅದೇ ರೀತಿಯಾಗಿ ನಮ್ಮ ಅಭಿಮನ್ಯು ಬಗ್ಗೆ ಮತ್ತೊಂದು ಪುಸ್ತಕ ಇದೆ. ಸ್ನೇಹಿತರೆ, ಈ ಎರಡು ಬುಕ್ಕನ್ನು ನಾನು ಈಗ ಸದ್ಯಕ್ಕೆ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಬುಕ್ಕನ್ನು ಜಸ್ಟ್ ನಾವು ಓದೋಣ. ಹಾಗೆ ಅರ್ಜುನನ ಬಗ್ಗೆ ನಮಗೆ ತಿಳಿಯದ ಮಾಹಿತಿ ಅನ್ನೋದು ಈ ಒಂದು ಬುಕ್ಕಲ್ಲಿ ಇರಬಹುದು ಅಂತಕ್ಕಂಥ ಇಂಟೆನ್ಷನಿಂದ ನಾನು ಎರಡು ಬುಕ್ಸನ್ನು ತರಿಸಿದ್ದೀನಿ. ಸ್ನೇಹಿತರೆ, ಅರ್ಜುನ ದೈಹಿಕವಾಗಿ ನಮ್ಮ ಜೊತೆ ಇಲ್ಲದೇ ಇರ್ಬೋದು, ಆದರೆ ಮಾನಸಿಕವಾಗಿ ಸದಾಕಾಲ ನಮ್ಮ ಜೊತೆ ಇದ್ದೇ ಇರ್ತಾನೆ. ಅವನು ಮಾಡಿದ ಸಾಹಸಗಳು ಒಂದಲ್ಲ ಎರಡಲ್ಲ. ಅವನು ಎಷ್ಟೋ ಒಂದು ಜನರೇಷನ್ ಹೋದರೂ ಕೂಡ ಕರ್ನಾಟಕದಲ್ಲಿ ಅರ್ಜುನ ಅನ್ನೋನು ಒಬ್ಬ ಇದ್ದ, ಅವನು ಸೃಷ್ಟಿಸಿದ ದಾಖಲೆ ಒಂದಲ್ಲ ಎರಡಲ್ಲ ಅಂತ ಎಷ್ಟೋ ಒಂದು ವರ್ಷಗಳೋದ್ರೂ ಸಹ ನಮ್ಮ ಜನಕ್ಕೆ ಗೊತ್ತಾಗುತ್ತೆ. ಅದು ನಮ್ಮ ಅರ್ಜುನನ ಕೆಪಾಸಿಟಿ. ಫೈನಲಾಗಿ ಒಂದು ಹೇಳ್ತೀನಿ ಏನು ಅಂತಂದರೆ, ಆ ದೇವರು ಅರ್ಜುನ ನಮ್ಮ ಜೊತೆ ಇಲ್ಲದಿರೋ ಅದೃಷ್ಟ ಕೊಡಲಿಲ್ಲ.
ಆದರೆ ಅವನ ನೆನಪುಗಳು ಸದಾಕಾಲ ನಮ್ಮ ಜೊತೆ ಇರ್ತವೆ. ಹಾಗೆ ಈ ಒಂದು ಬುಕ್ಕನ್ನು ಕಂಪ್ಲೀಟಾಗಿ ಓದಿ. ಸೊ ಮೇನ್ ಇದರಲ್ಲಿ ಏನಾದರೂ ನಮಗೆ ಅರ್ಜುನನ ಬಗ್ಗೆ ತಿಳಿದೇ ಇರತಕ್ಕಂಥ ವಿಷಯಗಳಿದ್ರೆ ಕಡಾಖಂಡಿತವಾಗಿ ತಿಳಿಸ್ತೀನಿ ಅಂತ ಭರವಸೆಯನ್ನು ಕೊಡ್ತಾ ಈ ಸಣ್ಣ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಗೈನ್ ಸೊ ತುಂಬ ಧನ್ಯವಾದಗಳು ಸರ್, ಆ್ಯಕ್ಚುಲಿ ಇಂತಹ ಒಂದು ಬುಕ್ಕನ್ನು ನಮಗೆ ಕೊಟ್ಟಿದ್ದಕ್ಕೆ. ಐತಿ ಚೆಂಡ ರಮೇಶ್ ಉತ್ತಪ್ಪ ಅಂತಕ್ಕಂಥ ರೈಟರ್. ಸೊ ಇವರನ್ನು ನಾವು ಕೆಲವೊಂದು ಯೂಟ್ಯೂಬ್ ಮಾಧ್ಯಮಗಳಲ್ಲಿ ಸೊ ನಾವು ನೋಡಿರ್ತೀವಿ. ಸೊ ಇದರಲ್ಲಿ ಏನು ಅಂತಂದರೆ ಟೋಟಲ್ ಆಗಿ ಸೊ 105 ಪೇಜಸ್ ಇದೆ. ಸೊ ಮೇ ಬಿ ಇದು ಕಂಪ್ಲೀಟಾಗಿ ಅರ್ಜುನನ ಜೀವನ. ಮತ್ತು ಇದರಲ್ಲಿ ಏನು ಅಂತಂದರೆ ದ್ರೋಣ, ಬಲರಾಮ, ಅರ್ಜುನ, ರಾಜೇಂದ್ರ, ಗೋಪಾಲ ಸ್ವಾಮಿ, ದುರಂತ ನಾಯಕರ ಕಥೆಗಳು ಅಂತ ಇದೆ. ಸೊ ಮೇ ಬಿ ಅರ್ಜುನನ ಬಗ್ಗೆ ಅಷ್ಟೇ ಅಲ್ಲದೆ ಸೊ ಇಲ್ಲಿ ಗೋಪಾಲ ಸ್ವಾಮಿ ಆಗಿರ್ಬೋದು, ದ್ರೋಣ ಆಗಿರ್ಬೋದು, ಬಲರಾಮ ಆಗಿರ್ಬೋದು, ಇವೆಲ್ಲದ್ರ ಬಗ್ಗೆನೂ ಕೂಡ ಇದೆ. ಇನ್ನು ಅದೇ ರೀತಿಯಾಗಿ ಸೊ ನಮ್ಮ ಅಭಿಮನ್ಯು ಬಗ್ಗೆ ಕೂಡ ಇದೆ. ಅಭಿಮನ್ಯು the great ಅಂದರೆ ಕರ್ನಾಟಕದ AK-47. So ಇವನು ಮಾಡಿರ್ತಕ್ಕಂಥ ಒಂದು ಅಚೀವ್ಮೆಂಟ್ಸನ್ನು ಸೊ ನಮ್ಮ ಮುಂದೆ ಸೊ ಈ ಒಂದು ಬುಕ್ಕು ಕೂಡ ತರ್ತಾ ಇದೆ. ಸೊ ಈ ಎರಡು ಬುಕ್ನ ಲೇಖಕರು ಕೂಡ ಒಬ್ಬರೇನೆ. ಸೊ ಎನಿಹೌ ಸರ್, ನಾನು ಈ ಒಂದು ಬುಕ್ಕನ್ನು ಇನ್ನೂ ಓದಲಿಲ್ಲ, ಆದರೂ ಇಂಥ ಒಂದು ಬುಕ್ಕನ್ನು ಸೊ ನಮಗೆ ಕೊಟ್ಟಿದ್ದಕ್ಕೆ ನಮ್ಮ ಕಡೆಯಿಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. Thank you.